ಅದು ಅಲ್ಲಿ ಕಾಣತೈತೆ ನೋಡ್ರಿ ನೀಲಮ್ಮನ ಗುಡಿ ಅದು.
ರಾಜ ಹುಲಿಯೇ. ಆಯ್ತಾ ಸಬ್ಸ್ಕ್ರೈಬ್ ರೀ. ನಮಗೆ ಶೂಟ್ ಮಾಡ್ಬೇಕಂದ್ರೆ ಈ ಥರ ಪ್ಲೇಸಸ್ ಎಲ್ಲ ಸಿಗಲ್ಲ. ನಮ್ಮ ಮಮ್ಮಿ ಪಪ್ಪ ಏನೋ ಒಂದು ಕವರ್ ಸಾಂಗ್ ಮಾಡ್ತಾರಂತ. ನವಿಲ್ಗರಿ ಗಿವಿಲ್ಗರಿ ಚಲೋ ಬಿದ್ದವು, ಬಿದ್ದು ಕೈ ಮುರ್ಕೊಂಡಿದ್ದೆ. ಹಿರೋಣಿಯವರು ಇನ್ನೂ ರೆಡಿ ಆಗ್ಬೇಕು.
Hi
hi hello ನಮಸ್ಕಾರ ಎಲ್ರಿಗೂ, welcome back to couples love, welcome back to our YouTube channel guys.
welcome back to couples love.
ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮದಿರಲ್ಲ? ಈಗೇನಪ್ಪ ಅಂದ್ರೆ ಒಂದು ಸ್ವಲ್ಪ ಗುರುವಾರನ ಶುಕ್ರವಾರ ಬಂದ್ವಿ, ಎರಡು ದಿನ ಅಲ್ಲೇ ಊರಾಗ ಕಳೆದ್ವಿ. ಮತ್ತು ಸಂಡೇ ಸ್ಯಾಟರ್ಡೆ ಎರಡು ದಿನ ಇಲ್ಲಿ ಕಳೆದ್ವಿ, ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಸೋಮವಾರ, ಇವತ್ತು ಹೊಂಟಿವಿ ಅದು ಡಾಕ್ಯುಮೆಂಟ್ಸ್ ಇದು ಮಾಡ್ಸೋಕೆ. ಇದು ಮಾಡಿಸ್ಕೊಂಡು ಹೊಲಕ್ಕೆ ಹೋಗ್ತೀವಿ. ಹೊಲಕ್ಕೆ ಹೋಗಿ ನಮ್ಮ ಮಮ್ಮಿ ಪಪ್ಪ ಏನೋ ಒಂದು ಕವರ್ ಸಾಂಗ್ ಮಾಡ್ತಾರಂತ, ಅದನ್ನು ಶೂಟ್ ಮಾಡ್ಬೇಕು ಇವತ್ತು ಫುಲ್. ತೋರಿಸ್ತೀನಿ ಅದನ್ನು ಎಲ್ಲ. ಹೊಲದಾಗ ಏರಿಯಾ ಒಳಗೆ ಅಲ್ಲಿ ಇಲ್ಲಿ ಶೂಟಿಂಗ್ ಒಂದು ಸಾಂಗಿಗೆ, ಕವರ್ ಸಾಂಗ್ ಅಂದ್ರೆ ಮಾಡ್ತಾರಲ್ಲ, ಆ ಸಾಂಗಿಗೆ ಒಂದು ನೃತ್ಯ ಮಾಡೋದು, ಡ್ಯಾನ್ಸ್ ಮಾಡ್ತಾರಂತ. ಡ್ಯಾನ್ಸ್ ಅಲ್ಲ, ಸಾಂಗ್ ಆಡೋದು, ಆ್ಯಕ್ಟಿಂಗ್ ಮಾಡ್ತಾರೆ.
ಸುಮ್ಮ ಆಕ್ಟಿಂಗ್.
ಅದಕ್ಕೆ ಫುಲ್ ಸಾಂಗ್ ಫುಲ್ ಸಾಂಗ್ ಮಾಡಿ next crazy couples YouTube channel ಒಳಗೆ ಆದಷ್ಟು ಜಲ್ದಿ ಅಪ್ಲೋಡ್ ಮಾಡ್ತೀವಿ.
ಹ್ಮ್
ಎಲ್ಲ ಶೂಟಿಂಗ್ ಗೀಟಿಂಗ್ ಮಾಡಿಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಈಗ ಹೋಗೊಂಬರ್ರಿ.
ಬರ್ರಿ.
ಹೋಗಿ ಅದನ್ನು ಮುಗಿಸ್ಕೊಂಡು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಅದನ್ನು ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕು. Let's go guys, ಬರ್ರಿ ನೋಡ್ರಿ. ಈಗ ಗಾಡಿ ಸ್ಕೂಟಿ ಊರಾಗ ಬಿಟ್ಟು ಬಂದೀವಲ್ಲ, ಅದ್ರ ಸಂಬಂಧ ಇದೆ. ಈಗ ನಮ್ಮ ಅಂಬಾರಿ ನಮ್ಮ ಅಪ್ಪಂದು ಇದನ್ನ ತೊಗೊಂಡು ಅಡ್ಡಾಡಕತ್ತಿ. ನಮ್ಮ ಅಪ್ಪಂದು ಇನ್ನೊಂದು ಐತಿ, ಅದು ಅದು ತೊಗೊಂಡು ಅಡ್ಡಾಡಕತ್ತಾನ, ಇದು ನಮಗೆ ಕೊಟ್ಟಾನ. ಬರ್ರಿ ಹೋಗಮ್ ಗೈಸ್. ಬಂದೀವಿ ನೋಡ್ರಿ ತಂಗಡಿಗೆ. ಬಿಸ್ಲಾಗ ಬರ್ ನಮ್ಮ ಮುಖ ಫುಲ್ ಟ್ಯಾನ್ ಆಗಿಬಿಡುತ್ತೆ. ಬಂದೀನಿ, ಊಟ ಮಾಡ್ಬೇಕಂತ ಅನ್ಸಿಲ್ಲ, ಆದ್ರೂ ಇಲ್ಲಿ ಊಟ ನೋಡಿ ಊಟ ಮಾಡ್ಬೇಕಂತ ಅನ್ಸಕತೈತಿ. ಸಜ್ಜಿ ರೊಟ್ಟಿ ಅದಾವು ಹಾ ನೋಡ್ರಿ, ಖಾರ ಐತಿ, ಮತ್ತು ಕೆನಿ ಮೊಸರು ಐತಿ, ಉಳ್ಳಾಗಡ್ಡಿ, ಲಿಂಬೆಹಣ್ಣು. ಹೆಂಗಿರುತ್ತೆ ಗೊತ್ತಾ ಊಟ? ಹೊಟ್ಟೆ ಹಸ್ತಿಲ್ಲ ಅಂದ್ರೆ ನಾಲ್ಕು ರೊಟ್ಟಿ ಆರಾಮಾಗಿ ತಿಂದ್ಬಿಡು. ನಾವು ತೊಗರಿ ಇದು ಮಾಡ್ಕೊಂಡು ಔಟ್ಫಿಟ್ ಎಲ್ಲ ತೊಗೊಂಬಂದಾರ ಶೂಟಿಂಗಿಗೆ. ಹೇಳ್ಬೇಕು ಹೆಂಗಾಗುತ್ತ ಏನು ಏನು ಅರ್ಧ ಕಪ್ ಪಾಪ್ ಮಾಡ್ತಾರ ಅಲ್ಲಿ ಅಂತ.
ಹೀರೋ ಹೀರೋಯಿನ್ಸ್ ಇನ್ನ ರೆಡಿ ಆಗಿಲ್ಲ,
ಹೀರೋಣಿ ಅವರು ಇನ್ನೂ ರೆಡಿ ಆಗ್ಬೇಕು.
ತೊಗರಿ ತಿನ್ಕೊಂತ ಕೂತಾರ.
ಹೀರೋ ಅವ್ರದ್ದು ಅಲ್ಲಿ ಕೆಲಸ ನಡೆದೈತಿ, ಅವ್ರ ಮುಗ್ದಿಂದ ಸ್ಟಾರ್ಟ್ ಮಾಡುವ. ನಾ ಅಷ್ಟೊತ್ತು ಒಂದು ಒಂದು ರೊಟ್ಟಿ ತಿಂದ್ಬಿಡ್ತೀನಿ ಬರ್ರಿ.
ಚಜ್ಜಿ ರೊಟ್ಟಿ ಪುಂಡೆ ಪಲ್ಲೆ ಸಾಂಗ್ ಕೇಳಿತೇಮ್.
ಸಜ್ಜಿ ರೊಟ್ಟಿ ಪುಂಡೆ ಪಲ್ಯ, ಬಟ್ಲು ತುಂಬ ಬಾರಿಕಾಯಿ,
ಹ್ಮ್ ಅಲ್ಲ, ಅದೇ ಸಾಂಗ್ ಸುಮ್ಮ ಇದು ಕುಂದಿರ್ಸಿದ್ರಲ್ಲ ಒಂದ್ ಇದಕ್ಕೆ ಡ್ಯಾನ್ಸ್ ಮಾಡೋದಕ್ಕೆ.
ಮೊಸರು.
ಚಟ್ನಿ ಅಲ್ರಿ,
ಮೊಸರ್ಯಾರ ಕುಡಿ. ಏ ಮೊಸರು ಕುಡಿ, ತಂಪಾಗತ್ತ.
ಏ ಕುಡಿ ಸ್ವಲ್ಪ, ಹೆಂಗ್ ಗಟ್ಟಿ ಐತಿ ನೋಡು ಮೊಸರು.
ಗಟ್ಟಿ ಮೊಸರು.
ಈ ಖಾರ ಸಜ್ಜಿ ರೊಟ್ಟಿ ತಿಂದ್ರೆ ನಮಗೆ ಏನು ಗೊತ್ತಾ,
ಹಳ್ಳಿ ಕಡೆ ಬಂದ್ರೆ ಹಿಂಗೆ ನೋಡ್ರಿ ಊಟ. ಇದಕ್ಕ ಬಾಲುಷ ಅಂತಾರೆ, ಬಾದುಷ ಅಂತಾರ.
ಬಾಲು
ಬಾಲುಷ ಅಂತ ಪೇಮು ಅಂತ ನೋಡ್ರಿ, ಬಾದುಷ ಅದ.
ಬಾಲುಷಾನು ಹಂಗೆ ಇರುತ್ತೆ.
ಬಾದುಷ ಬೇರೆ, ಬಾಲುಷ ಬಾಲುಷ ಅಲ್ಲ, ಬಾದುಷಾನೇ.
ಬಾಲುಷಾಳ
ಹಾಗೆ
ದುರ್ಗಮ್ಮನ ಗುಡಿ ಗೈಸಿದ್ದು ತಂಗಡಿಗೆ.
ಇಲ್ಲೇ ನಾವು ಸಣ್ಣ ಸಣ್ಣವರಿದ್ದಾಗ ಒಂದು ತಿಳುವಳಿಕೆ ಇತ್ತು. ಆದರೆ ಎಷ್ಟು ಸಣ್ಣವರಿದ್ವಿ ಎಷ್ಟನೇ ಇದ್ವಿ ಅದು ತಿಳುವಳಿಕಿಲ್ಲ. ಈ ಈ ಕಟ್ಟೆ ಐತಲ್ಲ, ಅವಾಗ ಈ ಕಟ್ಟೆ ಅಷ್ಟೇ ಇತ್ತು, ಈ ಕಟ್ಟೆ ಅಷ್ಟೇ ಇತ್ತು, ಇದು ಇದ್ದಿದ್ದಿಲ್ಲ, ಇದೂ ಇದ್ದಿದ್ದಿಲ್ಲ. ಫುಲ್ ಭಾಳ ಇನ್ನೂ ಇದು ಇತ್ತು, ಇಷ್ಟೆಲ್ಲ ಡೆವಲಪ್ ಆಗಿದ್ದಿಲ್ಲ, ಇವು ಮ್ಯಾಲೆ ಇದೇನು ಇದ್ದಿದ್ದಿಲ್ಲ. ರಾತ್ರಿ ಇಲ್ಲೇ ಮುಕ್ಕೊಂಡಿದ್ದೆ ನಾ ಬಂದು. ಒಂದು ನಾಯಿ ಬಂದಿತ್ತು, ಒಂದು ನಾಯಿ ಬಂದು ನನಗೆ ಎಬ್ಬಿಸ್ತು, ಹಿಂಗೆ ಹಾಸಿಗ್ಯಾಗ ಬಂದು ಮಕ್ಕೊಳ್ದು ಹಿಂಗೆ ಮಾಡಾಕತ್ತಿತ್ತು. ಹೊಡೆದು ಎಬ್ಸಿದ್ನಿ ಅದನ್ನು, ಮತ್ತೆ ವಾಪಸ್ ಬಂತು, ಮತ್ತೆ ಹೊಡೆದು ಎಬ್ಸಿದೆ, ಮತ್ತೆ ಬಂತು, ಮತ್ತೆ ಹೊಡೆದು ಎಬ್ಸಿದೆ. ಇದು ಇದು ಭಾಳ ಮಾಡಾಕತ್ತಿದ್ವಾ ಅಂತ ಮ್ಯಾಗ ಮಕ್ಕೊಂಡು ಅವ್ನು ನಿದ್ಗಣ್ಣಾಗ ಹಂಗೇ ಸ್ಟ್ರೈಟ್ ಬಂದ್ಬಿಟ್ಟಿದ್ದೆ. ಅದು ತಳಗ ತೆಗ್ಗ ಕಂಡಿದ್ದಿಲ್ಲ, ಫುಲ್ ಬ್ಲ್ಯಾಕ್ ಇತ್ತಲ್ಲ, ಸ್ಟ್ರೈಟ್ ಒಂದೇ ಕಂಡಿತ್ತು. ಬಿದ್ದು ಕೈ ಮುರ್ಕೊಂಡಿದ್ದೆ ನಾನು. ಹಾಂ ಹ್ಞೂ ಈಗ ನಮ್ಮ ಮಮ್ಮಿ ಬಂದಿದ್ದು ಇದಕ್ಕೆ ಇಲ್ಲೇ, ಇದು ನಮ್ಮದೇ ಐತಿ ಪಾಳೆ. ಈಗೆಲ್ಲ ಕಸ ಗುಡಿಸ್ಬೇಕಂತ. ಈಗ ಇದು ಐತಲ್ರಿ ಇಷ್ಟೆಲ್ಲ, ಈಗ ಇದೆಲ್ಲ ಫುಲ್ಲು, ಇದೆಲ್ಲ ಅಲ್ಲಿ ಮಠ ರೋಡ್ ಮಠ ಇದೆಲ್ಲ ಫುಲ್ಲು, ಮತ್ತು ಹಿಂದೈತಿ ಇದೆಲ್ಲ ಫುಲ್ಲು ಎರಡು ಟೈಮು ಕಸ ಗುಡಿಸ್ಬೇಕು. ಅದಕ್ಕೆ ನಮ್ಮ ಮಮ್ಮಿ ಇಲ್ಲಿಗೆ ಬಂದಾರ ತಂಗಡಿ. ಈಗ
ತಿಂಗಳ ತಿಂಗಳ ಪಾಳೆ.
ಈಗ ಆಗೈತಿ, ತಿಂಗಳ ತಿಂಗಳಲ್ಲ, ಮೂರು ವರ್ಷಕ್ಕೊಮ್ಮೆ ಎರಡು ವರ್ಷಕ್ಕೆ ಬರುತ್ತಷ್ಟೆ.
ಹಾ, ಮೂರ್ ಇಲ್ಲ, ಮೂರ್ ತಿಂಗಳಿಗೊಮ್ಮೆ, ನೆಕ್ಸ್ಟ್ ತಿಂಗಳಿಗೆ.
ಸುಮ್ಮ ಮೂರು ತಿಂಗಳು ಮಾಡ್ಬೇಕು ಅದನ್ನು.
ಹೌದಾ?
ಹಾಂ, ಏನು ಗೊತ್ತಿಲ್ಲ, ಅಡ್ಡಾಡ ಅಡ್ಡಾಡ ಬರ್ತಾಳೆ ಆಕಿ. ಗೊತ್ತಿಲ್ಲ ಅಂದ್ರೆ ಸುಮ್ಮಿರಲ್ಲ, ಒಟ್ಟು ಆಟ ಬರೋದು, ಏನಾರ ಒಂದು ಮಾತಾಡೋದು ಮಾತಾಡ. ಈಗ ಟೈಮ್ ಆಗೈತಿ ಎರಡೂವರೆ, ಎರಡು ಗಂಟೆ ಐವತ್ತು ನಿಮಿಷ ಆಗೈತಿ. ಮೂರುವರೆಗೆ ಹೋಗ್ತೀವಿ, ಒಂದು ಎರಡು ಮೂರು ತಾಸು ಆಗುತ್ತೆ, ಮುಗಿಸ್ಕೊಂಡು ಬರ್ತೀವಿ. ನೈಟ್ ಒಂದು ಸ್ವಲ್ಪ ಐತಿ, ಅದನ್ನು ಇಲ್ಲೊಂದು ಅರ್ಧ ತಾಸು ಒಳಗೆ ಇಲ್ಲೇ ಏರಿಯಾ ಒಳಗೆ ಮುಗಿತೈತಿ. ಮುಗಿಸ್ಕೊಂಡು ನೆಕ್ಸ್ಟ್ ಬರ್ತದು. ಫುಲ್ ವಿಡಿಯೋ ನೋಡ್ರಿ, ಬಿಹೈಂಡ್ ಸೀನ್ ಬೇಕಂದ್ರೆ ಇದ್ರಾಗ ಬರ್ತಾವೆ. ಫುಲ್ ವಿಡಿಯೋ ಬೇಕಂದ್ರೆ ಎಡಿಟ್ ಗಿಡಿಟ್ ಆಗಿಂದ ನಮ್ಮ ಚಾನಲ್ ಒಳಗೆ ಕ್ರೇಜಿ ಕಪಲ್ಸ್ ಯೂಟ್ಯೂಬ್ ಚಾನಲ್ ಒಳಗೆ ಬರ್ತಾ ನೋಡ್ರಿ. ಸದ್ಯಕ್ಕೆ ಮುಂದೆ ಏನಾಗುತ್ತೆ ನೋಡು, ವಾಚ್ ನೋಡ್ಕೋತೀರಿ.
ಲೊಕೇಶನ್ ಹೊಂಟಿವಿ, ಹೊಲಕ್ ಹೊಂಟಿವಿ, ಹೊಲ್ದಾಗ ಮಾಡ್ಬೇಕದು. ಹೊಲ್ದಾಗ ಐತಿ, ಅವ್ರ ಮುಂದ್ ಹೊಂಟಾರ ನೋಡ್ರಿ. ಆ ಜೋಡಿ ಮುಂದ್ ಹೊಂಟೈತಿ, ಜೋಡಿ ಇದ್ ಮಾಡಾಕತೈತಿ. ಹೊಂಟಿವಿ ಸರ್ ಲೊಕೇಶನ್ ಹೋಗಿ ನಾ ಅವ್ರು ಏನೇನ್ ಆಕ್ಟಿಂಗ್ ಮಾಡ್ತಾರ ಗೊತ್ತಿಲ್ಲ, ಎಲ್ಲೆಲ್ಲಿ ಇದು ಆಗತ್ತೆ ಗೊತ್ತಿಲ್ಲ, ಎಲ್ಲಾ ತೋರಿಸ್ತೀವಿ ಸೂಪರ್ ಅಂತ. ತಲ್ ಕರ್ಕೊಂಡ್ ಹೊಂಟಾರ ನೋಡ್ರಿ. ನಿಮ್ಮ ಕಾಲೆಲ್ಲ ತಾಕಾಕತ್ತಾವ.
ಅಲ್ಲೊಳಗ ಹೆಂಗ್
ಅಯ್ಯೋ ಅಯ್ಯೋ ಅಯ್ಯೋ, ಬೀಳ್ತಾರೆ ನೋಡ ನೀನು ಮತ್ತೆ.
ಬೀಳಲ್ಲ ಅವರು, ಬೀಳೋ ಕ್ಯಾಂಡಿಡೇಟ್ ಅಲ್ಲ ಅದು.
ಏ ಅವ್ವ, ಏ ಅವ್ವ ತಾಯಿ, ಮುಳ್ಳಾಗ ತೊಗರಿ ಹೊಲ ಅದಿದು ಅಂಟ್ಕೊಂಡ್ಬಿಡ್ತಾವ. ಇಲ್ಲ ಅಂದ್ರ ಅವು ಇವು ಹೌದಿಲ್ಲ ಪ್ರೇಮ, ಅವು ಏನಂತಾರಲ್ಲ ಅವಕ್ಕ,
ಹಾಂ ಹಾಂ,
ಎಲ್ಲಾ ಪ್ಯಾಂಟಿಗೆ ಅಂಟ್ಕೊಂಡ್ಬಿಡ್ತಾವ, ಚುಚ್ತಾವ ಆಮೇಲೆ.
ಎಂತಲ್ಲ ಹೊಂಟ್ರ ನೋಡ್ಗ.
ನೋಡ್ರಿ ಅಂತಲ್ಲಿ ಅಂತಲ್ಲಿ ಹೊಂಟಾರ ನೋಡ್ರಿ ಲೊಕೇಶನ್.
ಅಯ್ಯಯ್ಯೋ,
ಯಾ ಅಯ್ಯೋ ಎಲ್ಲಾ ಗಿಡಗಳು
ಎಲ್ಲಿ ಗೊತ್ತಾಗಲ್ದು. ಬೈಕಾ ಬೈಕಾ ಎತ್ತಿನ ಗಾಡಿ. ಆ
ನೋಡ್ರಿ ಅಂತಲ್ಲಿ ಕರ್ಕೊಂಡ್ ಬಂದಾರಗ.
ಎತ್ತ.
ನಮ್ ಹೊಲ ಅಲ್ಲಿ ಐತ್ರಿ.
ಹಾ ಹ್ಮ್
ಹ್ಮ್ ನಮ್ಮ ಹೊಲ ಆ ಕಡೆ ಐತಿ.
ಹಾಂ,
ಲೊಕೇಶನ್ ಚಂದ ಕರ್ಕೊಂಬಂದ್ರಿ ಹೇಳ್ರಿ.
ಗಿಡ ಬೇನ್ ಗಿಡ ಹಚ್ಚಲ.
ಹಾ, ಮಸ್ತ್ ಕಾಯ್ ಮಸ್ತ್ ಐತಿ ನೋಡ್ ಪೀಮು.
ಹ್ಮ್
ಏನ್ ಕಡ್ಲಿ ಹೊಲ ಅಲ್ರಿ ಇದು?
ಕಡ್ಲಿ ಅಲ್ಲಲ್ಲಿ ಜೋಳ ಬರೋಬರ.
ಕಡ್ಲಿ ಪಲ್ಯ.
ಇಲ್ಲೇ ನಿಂದ್ರು.
ಜೋಡ್ ರೆಡಿ ಆಗೈತಿ ಈಗ ವಿಡಿಯೋ ಮಾಡಾಕ.
ಚೈತನ್ಯ ಐದು ಆಯ್ತು ಆಯ್ತು. ಅಲ್ಲಿ ಫಸ್ಟ್ ಒಂದ್ ಲೈನ್ ಫಸ್ಟ್ ಲಿರಿಕ್ಸ್ ಮುಗ್ದೈತಿ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಬೇನ್ ಗಿಡ ತಗೊಂಡ್ ಬಂದ್ವಿ. ಮ್ಯೂಸಿಕ್ ಐತಲ್ಲ, ಮ್ಯೂಸಿಕ್ಕಿಗೆ ಬಂದ್ವಿ. ನವಿಲ್ಗರಿ ಗಿವಿಲ್ಗರಿ ಚಲೋ ಬಿದ್ದಾವು ನಮ್ಮ ಟೈಮಿಗೆ. ಓಕೆ ರೈಟ್ ಗೈಸ್, ಏನು ಹಾಂ ರೀ ನಮಗೆ ಶೂಟ್ ಮಾಡ್ಬೇಕಂದ್ರೆ ಈ ಥರ ಪ್ಲೇಸಸ್ ಎಲ್ಲ ಸಿಗಲ್ಲ. ಹಾಂ ಅಜಿಲಾರ ಯಾಕೋ ಸನೆ ಬಾವಿರ್ ಸನೆ ರೇಣು ಹೊಂಡಾರ್ ಸನೆ ರೇಣು ನಮಗೆ ಸಿಗಲ್ಲ ಇಂಥ ಪ್ಲೇಸ್. ಅವ್ರಿಗೆ ಸಿಕ್ಕಾವ ನೋಡ್ರಿ ಹೆಂಗಾಗುತ್ತೆ ವಿಡಿಯೋ. ಸಿನಿಮೆಟಿಕ್ ಶೂಟ್ಸ್ ಎಲ್ಲ ಭಾರಿ ಬರಾಗುತ್ತೆ. ಅಪ್ಲೋಡ್ ಆಗಿ ನೋಡಿ. ಶಿಫ್ಟ್ ವಾಪಸ್ ರೋಡಿಗೆ, ಒನ್ ವೇ ರೋಡಿಗೆ ಹಳ್ಳ್ಯಾಗ. ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಐತಿ, ಮಸ್ತ್ ಐತಿ ಪ್ಲೇಸ್. ಒಂದು ಎರಡು ಮೂರು ನಾಲ್ಕು ನಾಲ್ಕು ಕಡೆ ತೊಗೊಂಡಿವಿ. ಮತ್ತು ಇನ್ನೊಂದು ಐದು ಊರಾಗ ಅಲ್ಲಿ ಅಲ್ಲಿ ಆರು ಏಳು ಎಂಟು ಒಂದು ಎಂಟು ಹತ್ತು ಲೊಕೇಶನ್ ಆತಾವು. ಒಂದು ಸಾಂಗ ಬರ್ತ ನೋಡಿ.
ಶೂಟ್ ಎಲ್ಲ ಮುಗೀತು, ಇನ್ನ ಮನ್ಯಾಗ ಅದಾವ.
ಇಲ್ಲಿದ್ ಮುಗೀತು.
ಇಲ್ಲಿದ್ ಮುಗೀತು ಹೊಲ್ದಂದು. ಇನ್ನ ಒಂದೆರಡು ಮನ್ಯಾಗ ಅದಾವು, ಮನ್ಯಾಗ ಮುಗಿಸ್ಕೋಬೇಕು. ಟೈಮ್ ಈಗ ಮನ್ಯಾಗ ಅದಾವು, ಜಾಸ್ತಿ ಅದಾವಿಲ್ಲ.
ಮನ್ಯಾಗ ಅದಾವು, ಬುಡ್ಯಾಗ ಅದಾವು, ಓಣಿ ಒಳಗ ಅದಾವು.
ಈಗ ಮುಗೀತು, ಹೊಂಟಿವಿ. ಇನ್ನ ಕೆಲ್ಸ ಭಾಳ ಅದಾವು. ವಿಡಿಯೋ ಮುಗಿಸ್ಕೊಂಡು ಮತ್ತ
ಒಂದೆರಡು ಶೂಟ್ಗಳು ತೋರಿಸ್ಬಿಟ್ಟಿನಿ, ಹಿಂಗೆ ಸ್ಲೋಮೋ ಅದು ಮಾಡಿ ತೋರಿಸ್ಬಿಟ್ಟಿನಿ. ಭಾರಿ ಬಂದಾವ ಅಂತ ಹುರುಪ್ ಒಳಗೆ ಡ್ರೆಸ್ ಚೇಂಜ್ ಮಾಡಕ್ ಹೋಗ್ಯಾರ. ಮತ್ತೆ ಬೇರೆ ಕಡೆ ಲೊಕೇಶನ್ ತಂಗಡಿಗೆ ಹೊಳಿ ಹೊಂಟಿ, ಕೂಡಲ್ ಸಂಗಮ ಹೊಳಿಗೆ ಅಂದ್ರೆ ಇಲ್ಲೇ ಬ್ರಿಡ್ಜ್ ಮೇಲೆ ಹೊಂಟಿವಿ ಗೈಸ್. ತೋರಿಸ್ ನಿಮ್ ಹೊಳಿ ಹೆಂಗೈತಿ. ಅಲ್ಲ ಚಪ್ಪಲಿ ಎಲ್ಲದ ಅಂದ್ರ ಅಲ್ಲಿ ಹಿಂಗ ಒಂದ್ ಸೀನ್ ಇತ್ತು ಕುಂದ್ರದು, ಅಲ್ಲೇ ಬಿಟ್ಬಿಟ್ಟಿನಿ, ಅಲ್ಲೇ ಹೊಲ್ದಾಗ ಬಿಟ್ಟು ಬಂದಿನ ಅಂತ. ನಾವು ಒಳಗೆ ಹೋದ ಅಲ್ಲೇ ಅದಾವ ಚಪ್ಪಲ್. ಬೇಯ್ ಬೇಯ್ಸ್ಕೊಂಡ ನಮ್ಮ ಚಪ್ಪಲ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿನಿ. ಔಟ್ಫಿಟ್ ನೋಡ್ರಿ ನಮ್ಮ ಅಪ್ಪನ್. ರಾಜ ಹುಲಿಯೇ ಒಟ್ಟ ಒಂದ್ ಸ್ವಲ್ಪ ಒಳಗ್ ಹೋಗ್ಬೇಕು ನಮ್ಮ ಅಪ್ಪನ್.
ನೆಕ್ಸ್ಟ್ ಲೊಕೇಶನ್ ಬಂದೇವಿ. ಎಲ್ಲಿ ಅಂದ್ರ ಅದು ನೀಲಮ್ಮನ್ ಗುಡಿ ಅಂತ ಇಲ್ಲಿ. ಅದು ಅಲ್ಲಿ ಕಾಣತೈತ್ ನೋಡ್ರಿ ನೀಲಮ್ಮನ್ ಗುಡಿ ಅದು.
ಬೋರ್ ಬಿಟ್ಟೆ ಅಂದ್ರೆ ಸೀದಾ ಒಳಗ ನೋಡು.
ಹಾ ನೋಡ್ರಿ ಹೊಳಿ ಹಂಗೈತಿ. ಇಲ್ಲೊಂದ್ ಶೂಟ್ ಐತಿ.
ಅಬ್ಬ ಒಬ್ಬರು ತಮ್ಮ ಎವಡಿಯಾಕ ಮನಸ್ಸು ಎವಡಿಯಾಕ ಮಾಡತ್ತ. ಆರಾಮ? ಹಾ ಆರಾಮ. ತಂಗಡಿಗೆ ನೀಲಮ್ಮನ್ ಗುಡಿ ನೋಡ್ರಿ ಇದು. ವ್ಯೂ ಹೆಂಗೈತಿ ನೋಡ್ರಿ, ವೈಬ್ ಹೆಂಗ್ ಕಾಣತ್ ನಿಂಗೆ? ಮಸ್ತ್ ಕಾಣತ್ ನೋಡ್.
ಈ ಕಡೆ ಚಂದ ಕಾಣಲ್ಲಪ್ಪಿ, ಈ ಕಡೆ ಬಿಸ್ಲೈತಿ.
ಅಲ್ಲ ಹಿಂಗ ಹಿಂದ ಆಶಿ ಸನ್ರೈ ಸನ್ಸೆಟ್ ಹಿಂಗ ನಾವು ನೋಡ್ರಿ ಹೊಳಿ. ಇಲ್ಲಿ ಈಶಾಡ್ತಿದ್ದೆ ನಾನು ಮೊದಲು, ಭಾಳ ಸಲ ಈಶಾಡೀನಿ ಈ ಜಾಗದಾಗ.
ನಾವ್ ಮೊದಲು ಹಾಸ್ಟೆಲ್ ಇರಾಕ ಇಲ್ಲೇ ಬರ್ತಿದ್ವಿ.
ಇಷ್ಟು ಇಲ್ಲಿ ಮಠ ಬಂದೀನಿ. ಆ ದಂಡಿಯಿಂದ ಈ ಮನೆಗೆ ಕಾಣುತ್ತಲ್ಲ ಇಲ್ಲಿ ಮಠ ಬಂದು ಇಲ್ಲಿ ಹಿಂಗೆ ಈಶಾಡ್ಕೋತ ವಾಪಸ್ ಹಿಂಗೆ ಈಶಾಡ್ಕೋತ ಹೋಗಿ. ಯಾವಾಗ ನಾಲ್ಕು ವರ್ಷ ಹಿಂದೆ ಟೆಂತ್ ಏನಿದ್ದಾಗ ಇಲ್ಲಿ ತಂಗಡಿ ಜಾತ್ರೆ ನಡೀತಿತ್ತಲ್ಲ ಅವಾಗ ಬರ್ತಿದ್ವಿ ಇಲ್ಲಿ, ಅವಾಗ ಮಾಡ್ತಿದ್ವಿ ಅಷ್ಟೇ.
ಈಗ ಅವರೇ ಹಾಕ್ಯಾರ ಎಲ್ಲ ಹಿಂಗ್ ಗುರ್ತಕ್ಕೆ.
ಹ್ಞೂ ಮೀನಾಡಕತ್ತಾರ ನೋಡ್ರಿ ಅಲ್ಲಿ ಮೀನ.
ಏನ್
ದೀಪ, ನಮ್ಮಪ್ಪ, ನಮ್ಮವ್ವ.
ನೀನು ಹುಡುಗ
ಹುಡುಕ್ ನೋಡುಗ್ ನೀ ಪುಣ್ಯ ಬರ್ತೈತೆ ಬರ್ತೈತೆ ನನಗೆ.
ಪುಣ್ಯ ಬರ್ತೈತಿ.
ಇವರು ಪಾಳೆ ಐತೆ, ಅದಕ್ಕೆ ಎಲ್ಲರೂ ಹುಡ್ಕಾಕತ್ತಾರ. ಅದಕ್ಕೆ ದೀಪ ಬಂದಾಳ, ಆಕಿನೂ ಸ್ವಲ್ಪ ಹೆಲ್ಪ್ ಮಾಡಾಕತ್ತಾಳ. ಈಗ ನಾನು ಹುಡುಕ್ತೀನಿ.
ಏನೇ ಚೆನ್ನ
ನಮ್ಮವ್ವ ಹೋಗಿ ರೋಡಿಗೆ ಹೋಗಿ ನಿಂತಾಳ ಸೀದಾ.
ಹುಡುಗಾಕತ್ತ ನೋಡ್ರಿ ತಾನು. ಇದು ಎಷ್ಟು ವರ್ಷಕ್ಕೊಮ್ಮೆ ಬರ್ತೇನ್ರಿ ಇದು?
ಮೂರು ವರ್ಷಕ್ಕೊಮ್ಮೆ ಬರ್ತದೆ.
ಮೂರ್ ವರ್ಷಕ್ಕೊಮ್ಮೆ ಬರ್ತಂತ ನೋಡ್ರಿ. ಅಂದ್ರೆ ಎಲ್ಲಾರು ಮುಗಿಟ್ಲೆ ಮೂರ್ ವರ್ಷ ಆಗತ್ತೆ ಒಬ್ಬರದು. ಅಂದ್ರೆ ಈ ಊರಾಗಿರೋರು ಎಲ್ಲಾರು ಹುಡುಕ್ಬೇಕಂತ ಅದು ಒಂದ್ ರೂಲ್ಸ್ ಐತಿ. ಚಾ ಕುಡಿದ್ವಿ. ನಮ್ಮ ಮಾವಾರು ವಡಾಪಾವ್ ಮತ್ತ ಕಲ್ಸಿದ ಒಗ್ಗರ್ಣಿ ಏನ್ರಿ, ಒಗ್ಗರ್ಣಿ ರೀ ತಂದಾರ. ಎಲ್ಲಾರು ಕುಂತ್ ತಿನ್ನಕತ್ತೀವಿ ನೋಡ್ರಿ. ಕೊಡನ್ ಕೊಡ.
ಗುಡಿ ಮುಂದೆ ಶೂಟ್ ಐತಿ ಗೈಸ್, ಅದಕ್ಕೆ ಇಲ್ಲಿ ಮಾಡಾಕತ್ತೀವಿ. ನೋಡ್ಬೇಕು ಇಲ್ಲಿ ಮಾಡ್ತಾರ ಏನ ಬೇರೆ ಕಡೆ ಮಾಡ್ತಾರ. ಹಾ ಓ ಹಾಂ ಕಡ ಶೂಟ್ ಅಂತೂ ಕಂಪ್ಲೀಟ್ ಮುಗ್ದೈತಿ ಎಲ್ಲ. ಈಗ ನೆಕ್ಸ್ಟ್ ಎಡಿಟಿಂಗ್ ಮಾಡಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಎಡಿಟಿಂಗ್ ಅನಿಸುತ್ತೆ. ಎಡಿಟಿಂಗ್ ಎಲ್ಲ ಮಾಡಿ ಪೋಸ್ಟ್ ಮಾಡ್ಬೇಕಂದ್ರೆ ಒಂದು ನಾಲ್ಕೈದು ದಿನ ಆಗ್ತಿರ್ಬೋದು, ಜಾಸ್ತಿನೂ ಆಗ್ಬೋದು ಕಡಿಮೆನೂ ಆಗ್ಬೋದು. ಒಂದು ನಾಲ್ಕೈದು ದಿನ ಆಗ್ತಿರ್ಬೋದು. ಪೋಸ್ಟ್ ಮಾಡ್ತೀವಿ, ನೋಡ್ರಿ ಹೆಂಗೈತೆ ಅಂತ ಹೇಳ್ರಿ. ಬಿಹೈಂಡ್ ಸೀನ್ಸು ಯಾವ ಏನು ಇದಾಗಿಲ್ಲ, ಯಾಕಂದ್ರೆ ಅದು ಶೂಟ್ ಮಾಡೋಕ್ಕೆ ವಜ್ಜಾಗಿ ಹೋಗಿತ್ತು. ಬಿಹೈಂಡ್ ಸೀನ್ಸ್ ಏನೂ ಆಗಿಲ್ಲ. ಏನು ತಪ್ಪಾದ್ರೆ ಹಾಗೆ ಟಕ್ ಅಂತ ಡಿಲೀಟ್ ಮಾಡಿ ನೆಕ್ಸ್ಟ್ ಶಾರ್ಟ್ ತೊಗೊಂಡು. ಬಿಹೈಂಡ್ ಸೀನ್ಸ್ ಏನು ಹಿಂಗೆ ನಗು ಅಂಥವು ಏನೂ ಆಗಿಲ್ಲ. ಬೇಯ್ ನಮ್ಮವ್ವ ಬೇಯ್ದಾರ, ಬೇಯ್ಸ್ಕೊಳ್ಳೋ ಅಂಥವು ಆಗಿದ್ದು ಎಲ್ಲ ಡಿಲೀಟ್ ಮಾಡೀನಿ. ಇಷ್ಟೇ ಶೂಟ್ ಎಲ್ಲ ಮುಗ್ದೈತಿ, ಚಲೋ ಬಂದೈತಿ ಎಲ್ಲ. ಶೂಟ್ ಗೀಟ್ ಎಲ್ಲ ಫ್ರೇಮ್ ಗೀಮ್ ಬ್ಯಾಕ್ಗ್ರೌಂಡು ಅದೆಲ್ಲ ಮಸ್ತ್ ಬಂದೈತಿ. ನನಗೆ ಮಸ್ತ್ ಬಂದೈತಲ್ಲ ಅನಿಸ್ತು. ನೀವು ನೋಡ್ರಿ ಬರ್ತಾ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಒಂದು ಏನ ಗೆಸ್ ಮಾಡಿರಿ ನೀವೇ. ನಮ್ಮ ಮಮ್ಮಿ ನಮ್ಮ ಪಪ್ಪ ಒಂದು ಯಾವುದೋ ಸಾಂಗಿಗೆ ಡ್ಯಾನ್ಸ್ ಗೀನ್ಸ್ ಇಲ್ಲ, ಒಂದು ಯಾವುದೋ ಸಾಂಗಿಗೆ ಹಾಡಾಡೋದು ಹೊಲ್ದಾಗ ಅದನ್ನು ಫೀಲ್ ಮಾಡ್ಕೊಂಡು ಹೇಳೋದು, ಯಾವ ಥರ ಆ್ಯಕ್ಟಿಂಗ್ ಮಾಡಿರ್ಬೋದು ಅಂತ. ಜಸ್ಟ್ ಆ್ಯಕ್ಟ್ ಅಷ್ಟೇ ಇದು, ಆ ಸಾಂಗನ್ನು ಇದು ಮಾಡಿಕೊಂಡು ಅಂದ್ರೆ ಅಷ್ಟೇ, ಮತ್ತು ಏನಿಲ್ಲ.
ಏನೋ ಒಂದು ಖುಷಿ ಅದು ನೋಡಾಕ. ಅವ್ರು ಮಾಡೋದು, ನಾವೇ ಮಾಡೋದು ನಾರ್ಮಲ್, ಎಲ್ಲರೂ ನೋಡ್ತಾರೆ, ಎಲ್ಲರೂ ಮಾಡ್ತಾರೆ. ಅವ್ರು ಮಾಡೋದು ಒಂದು ಸ್ವಲ್ಪ ಸ್ಪೆಷಲ್. ಅದಕ್ಕೆ ಬರ್ತಾ ನೋಡ್ರಿ, ನಿಮ್ಮ ಸಪೋರ್ಟ್ ಇರ್ಬೇಕು. ಎಲ್ಲರೂ ನೋಡ್ರಿ, ಮಿಸ್ ಮಾಡ್ಕೋಬೇಡ್ರಿ. ಬಿಡ್ತೀವಿ ಆದಷ್ಟು ಜಲ್ದಿನೇ. ಮತ್ತು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಮು. ಇಷ್ಟೇ ಈ ಲಾಗು. ನೆಕ್ಸ್ಟ್ ಲಾಗ್ ಒಳಗೆ ಸಿಗ್ತೀವಿ. ನೆಕ್ಸ್ಟ್ ಲಾಗ್ ಸಿಗ್ತೀವಿ ಅನ್ನೋಕಿನ ಈ ಲಾಗ್ ಒಳಗೆ ನೆಕ್ಸ್ಟ್ ಲಾಗ್ ಯಾವ್ದು ಬೇಕಂತ ಕಮೆಂಟ್ ಹಾಕಿದ್ರೆ ನಮಗೂ ನೆಕ್ಸ್ಟ್ ಐಡಿಯಾ ಸ್ವಲ್ಪ ಬರ್ತಾವು. ನಿಮ್ಮಿಂದ ಏನರ ಐಡಿಯಾ ಬಂದ್ರೆ, ಆ, ಈ ಥರ ನಿಮ್ಗೆ ಇಷ್ಟ, ಈ ಥರ ಏನಾರ ಒಂದು ಮಾಡಿರಿ ಅಂತ, ಈ ಥರ ಮಾಡ್ರಿ ಅಂತ ಹೇಳಿದ್ರೆ ನಾವು ಆ ಥರ ಮಾಡ್ತೀವಿ. ಓಕೆ ಗೈಸ್, ಸಿಗಮ್ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. Love you all, take care. ಯಾರ್ಯಾರು ವಿಡಿಯೋ ನೋಡಾಕತ್ತೀರಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಯಿತಾ? ಸಬ್ಸ್ಕ್ರೈಬು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ವಿಡಿಯೋ ಎಂಡ್ ಮಾಡ್ತೀನಿ. Okay, done. Thank you guys, love you all, bye, take care.